ಇದರಲ್ಲಿ ನಾವು ಕೆಮಿಕಲ್ಲು ಅದು ಇದು ಅಂತ ಮಣ್ಣು ಮಸನಗಡಿ ತಂದು ಹೊಡೆದು ಇಷ್ಟು ದುಡ್ಡು ಹಾಳು ಮಾಡ್ಕೊಳ್ಳಲ್ಲ ನಾವು.
ಹಾಂ ಸರ್.
ಏನ್ ಮಾಡ್ತೀವಿ, ವೇಸ್ಟ್ ಕಂಪೋಸ್ಟು, ಕೃಪಾಮೃತ, ಮತ್ತೆ ಜೀವಾಮೃತ, ಮತ್ತೆ ಇದು ಗೊಬ್ಬರ.
ಗೋಕೃಪಾಮೃತ. ಸರ್.
ಬಾರ್ಡ್ರಲ್ಲಿ ನೋಡಿ ಸರ್, ತೆಂಗಿದೆ, 40 ತೆಂಗಿದೆ, ಸುತ್ತಲೂ ಇದೆ.
ಹಾಂ ಸರ್. ಹಾಂ ಸರ್. ಹಾಂ.
30 ಫೀಟಿಗೆ ಒಂದು ಹಾಕೊಂಡಿದೀವಿ.
ಹಾಂ ಹಾಂ.
ಅದ್ರ ಮಧ್ಯೆ ಇರ್ಲಿ ಅಂತೇಳಿ ಮಹಾಗನಿ ತೊಗೊಂಡಿದ್ದೀನಿ.
ಹಾಂ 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 ಹಾಂ.
ಅವು 10 ಫೀಟಿಗೆ ಒಂದು ಮಹಾಗನಿ ಇದೆ.
ಹಾಂ ಸರ್.
ಕಾರಣ ಇದು ಅವ್ರಿಗೆ ಏನ್ ಗೊತ್ತಾಗತ್ತೇನೋ ಗೊತ್ತಿಲ್ಲ, ಅವ್ರು ತಿಂದು ನೋಡಲ್ಲ, ಕಾಯಿ ನೋಡಿದ್ರೆ ಗೊತ್ತಾಗ್ತದೆ, ಏ ಮೆರಕು ಇತ್ನ ಹೋನೆ ತೆರಕು ಇತ್ನ ಹೋನೆ ಅಂತ.
ಅದು
10 ಕ್ಯಾನು 15 15 ಕ್ಯಾನು ಒಬ್ಬೊಬ್ಬರೇ ಹಿಡಿದು ಬಿಡ್ತಾರೆ. ಅದು ವೆರೈಟಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಒಬ್ಬ ವಿಶೇಷ ವ್ಯಕ್ತಿನ ಭೇಟಿಯಾಗಕ್ಕೆ ಬಂದಿದ್ದೀವಿ. ಅವರ ವೃತ್ತಿನೇ ಬೇರೆ, ಆದ್ರೆ ಮಾಡುತ್ತಿರೋ ಕೆಲಸನೇ ಬೇರೆ. ಅದರಲ್ಲೂ ಕೂಡ ಕೃಷಿಯಲ್ಲಿ ಒಂದು ವಿಶೇಷತೆಯನ್ನ ಮಾಡಿ ತೋರಿಸಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ,
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ ಸರ್.
ನನ್ನ ಹೆಸರು ಶಾಂತಲಿಂಗಯ್ಯ ಮಠಪತಿ ಅಂತ ಹೇಳಿ, ಗುಂಡುಗುರ್ತಿಯವನೇ, ತಾಲೂಕಾ ಚಿತ್ತಾಪುರ, ಜಿಲ್ಲಾ ಕಲಬುರಗಿ.
ಹಾಂ ಸರ್. ತಾಲೂಕು ಸರ್. ಹಾಂ ಹಾಂ ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್ ನಿಮ್ಮದು?
ಇದು ನಮ್ದು ಇರೋದು 2 ಎಕರೆ.
ಹಾಂ ಹಾಂ ಸರ್, ಮುಖ್ಯವಾಗಿ ನಿಮ್ಮ ವೃತ್ತಿ ಏನು, ಯಾವ ತರ ಈ ಕೃಷಿಗೆ ಬಂದ್ರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ಮೂಲತಃ ನಾನು ರಂಗಭೂಮಿಯು, ಭಾಳಷ್ಟು ನಾಟಕಗಳನ್ನ ಮಾಡಿಸೋದು, ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡೋದು, ಡೊಳ್ಳು ಕಂಸಾಳೆ ಇವನ್ನೆಲ್ಲ ಕಲಿಸ್ತೀನಿ ಶಾಲಾ ಕಾಲೇಜುಗಳು, ಮತ್ತೆ ರಂಗಾಯಣ ಅಂತ ಸಂಸ್ಥೆಗಳಿಗೆ, ಮತ್ತೆ ನಂದೇ ಆದ ಒಂದು ಜನಪ್ರಿಯ ಸಂಸ್ಥೆ ಅಂತಿದೆ, ಅದರಲ್ಲೆಲ್ಲ ನಾಟಕಗಳನ್ನ ಮಾಡ್ತೀವಿ.
ಹಾಂ ಸರ್. ಹಾಂ ಹಾಂ. ಹಾಂ ಸರ್. ಹಾಂ ಹಾಂ ಹಾಂ. ಹಾಂ ಹಾಂ. ಹಾಂ ಸರ್. ಹಾಂ ಹಾಂ.
ಪ್ರತಿ ವರ್ಷ 2-3 ನಾಟಕಗಳನ್ನ ಮಾಡ್ತೀವಿ.
ಅಂತ ಫೀಲ್ಡ್ ಬಿಟ್ಟು ಈ ಫೀಲ್ಡ್ಗೆ ಹೆಂಗ್ ಬಂದ್ರಿ ಸರ್ ನೀವು?
ಆ ಫೀಲ್ಡ್ ಏನ್ ಬಿಟ್ಟಿಲ್ಲ, ಅದ್ರ ಜೊತೆ ಜೊತೆಗೆ ಇದನ್ನು ಮಾಡಿದೀವಿ, ಕೃಷಿನೂ ಮಾಡಿದೀವಿ.
ಹಾಂ ಸರ್. ಕೃಷಿನೂ ಮಾಡ್ತಾ ಇದ್ರಿ.
ಯಾಕಂದ್ರೆ ಕರೋನಾ ಕಾಲದಲ್ಲಿ ಯಾವುದೇ ಕಾರ್ಯಕ್ರಮಗಳಾಗ್ಲಿ, ಜನಗಳನ್ನ ಸೇರೋದಾಗ್ಲಿ, ಅದನ್ನ ಎಲ್ಲ ನಿಬಂಧ ಮಾಡಿದಾಗ ಬಹಳಷ್ಟು ಕಷ್ಟ ಅನ್ನಿಸ್ತು.
ಹಾಂ.
ಇದ್ರ ಜೊತೆ ಜೊತೆಗೆ ಏನಾದ್ರೂ ಇನ್ನೊಂದಿಷ್ಟು ಬಿಸ್ನೆಸ್ ಪರ್ಯಾಯ ಇರ್ಬೇಕು.
ಪರ್ಯಾಯ ಇರ್ಬೇಕು. ಹಾಂ.
ಅದ್ರೊಳಗೆ ನನಗೆ ಬಹಳ ಕಾಯಸಿದ್ದ ಏನಪ್ಪಾ ಅಂದ್ರೆ, ಈ ನಮ್ಮ ಹುಟ್ಟಿ ಬೆಳೆದ ಈ ಊರಲ್ಲಿ ಏನಾರು ಒಂದಿಷ್ಟು ತಗೊಳ್ಬೇಕು ಅಂತ ಹೇಳಿ.
ಹ್ಮ್.
ಇದು ಮೂಲತಃ ಈ ಊರು ನಮ್ದಲ್ಲ, ಆದ್ರೆ ಇಲ್ಲೇ ಹುಟ್ಟಿ ಬೆಳೆದಿದ್ದೀನಿ ನಾನು.
ಹಾಂ ಸರ್.
ಸೊ ಇಲ್ಲಿ ಏನಾದ್ರೂ ತಗೊಳ್ಬೇಕಂದಾಗ ಇದು ಜಮೀನ್ ಬಂತು, ಅದ್ ತಗೊಂಡೆ. ತಗೊಂಡ್ಮೇಲೆ ಏನ್ ಮಾಡೋದಪ್ಪ ಅಂತ ಹೇಳಿ ಯೋಚನೆ ಮಾಡಿ ಕುಂತಾಗ ಹೀಗೆ ನಿಮ್ದೆಲ್ಲ ಯೂಟ್ಯೂಬ್ಗಳೆಲ್ಲ ನೋಡ್ತೀನಿ, ಬಹಳಷ್ಟು ಮಂದಿದೆಲ್ಲ ಸರ್ಚ್ ಮಾಡಿದಾಗ ಪೇರುದಾಗ ಚೆನ್ನಾಗಿ ಲಾಭ ಇದೆ ಅಂತಂದ್ರು.
ಹಾಂ ಸರ್. ಹ್ಮ್.
ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಕೈ ಹಾಕಿದೆ ಸರ್.
ಯಾವ ವೆರೈಟಿ ಪೇರು ಮಾಡಿರಿ ಸರ್?
ಇದು ತೈವಾನ್ ಲೈಟ್ ಪಿಂಕ್ ಅಂತದೆ, ಅದು Light pink.
Taiwan light pink. ಹಾಂ ಹಾಂ. ಸರ್, ಈ 2 ಎಕರೆಯಲ್ಲಿ ಎಷ್ಟು ಗಿಡಗಳು ಕೂತಿದಾವೆ ಸರ್?
2 ಎಕರೆ ಅಂದ್ರೆ ಸುಮಾರು ಇದು 1.5 ಎಕರೆ ಅಷ್ಟೇ ಕುಂತಿದೆ.
ಹಾಂ.
ಯಾಕಂದ್ರೆ ಎದುರು ಒಂದಿಷ್ಟು ಜಾಗ ಉಳಿದಿದೆ, ಹಿಂದೊಂದಿಷ್ಟು ಉಳಿದಿದೆ.
ಹಾಂ ಹಾಂ.
ಒಂದು 1500 ಗಿಡ ತರಿಸಿದ್ದೆ ನಾನು.
ಹಾಂ ಹಾಂ.
ಅದರಲ್ಲಿ ಹಚ್ಚುವಾಗ ಒಂದು 50 ಆ ಕಡೆ ಈ ಕಡೆ ಆಯ್ತು. ಈಗ ಒಂದು 1400 ಗಿಡಗಳು ಇದ್ದಿರ್ಬೋದು ಅಂತ ಇದೆ.
1400 ಸೈಂಟಿಫಿಕ್ ಆಗಿ ಸ್ವಲ್ಪ ಜಾಸ್ತಿ ಅನ್ಸಲ್ಲ ಸರ್?
ಇದು ಕಡಿಮೆ ಸಾಂದ್ರತೆಯಲ್ಲಿ ಬೆಳೆಯುವಂತ ಒಂದು
ಹೈ ಡೆನ್ಸಿಟಿ. ಹಾಂ ಹಾಂ ಹಾಂ.
ಯಾಕಂದ್ರೆ ದೂರ ದೂರ ಬೆಳೆಯೋದು ನಿಮ್ಗೆ ಗೊತ್ತು, ಹಿಂದಿನ ಸಾಂಪ್ರದಾಯಿಕ ಬೆಳೆ 10 ಫೀಟಿಗೆ 15 ಫೀಟಿಗೆ ಒಂದ್ ಬೆಳೆದು ದೊಡ್ಡದಾಗಿ ಬಿಟ್ಟು, ಇದು ಆ ರೀತಿ ಅಲ್ಲ.
ಹಾಂ ಸರ್. ಹ್ಮ್.
ಈ ಫಲ ಬಂದಾದ್ಮೇಲೆ ಅದನ್ನ ಕಟಿಂಗ್ ಮಾಡ್ಲೇಬೇಕು ನಾವು.
ಹಾಂ ಹಾಂ ಹಾಂ.
ಅದಕ್ಕೆ ಮಾಡ್ಲಿಲ್ಲ ಅಂತಂದ್ರೆ ಮತ್ತದು ಬ್ರಾಂಚಸ್ ಬರಲ್ಲ, ಮತ್ತೆ ಹೂವು ಬಿಡಲ್ಲ.
ಹಾಂ ಸರ್.
ಈಗ ಇದೇ ಗಿಡನ ನೀವು ದೊಡ್ಡದಾಗಿ ಬೆಳೆಸಕ್ ಬಿಟ್ರೆ ಕಾಯಿಗಳು ಅಷ್ಟು ಬರಲ್ಲ.
ಹ್ಮ್ ಹ್ಮ್. ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಈ ಒಂದು ಕಾಯಿಗೆ ಎಷ್ಟು ಬಿಟ್ಟಿದೆ, ಇಷ್ಟು ದೊಡ್ಡ, ನಾನು ಅಷ್ಟು ಎತ್ತರ ಆಯ್ತಂದ್ರೆ ಇಷ್ಟು ಕಾಯಿಗಳು ಬರಕ್ ಸಾಧ್ಯನೇ ಇಲ್ಲ ಇದಕ್ಕೆ.
ಹಾಂ ಹಾಂ.
ಅದಕ್ಕೋಸ್ಕರ ಇದು ಕಡಿಮೆ ಸಾಂದ್ರತೆಯಲ್ಲಿ ಹೆಚ್ಚು ಇಳುವರಿನ ತೆಗೆಯುವಂತ ಒಂದು ಪದ್ಧತಿನ ಬಳಸ್ಕೊಂಡು ಈ ಕೆಲಸ ಮಾಡಿದ್ವಿ ನಾವು.
ಹ್ಮ್ ಹ್ಮ್. ಏನು ಅಂತರದಲ್ಲಿ ನಾಟಿ ಮಾಡಿರಿ?
ಇದು ಸಾಲಿಂದ ಸಾಲಿಗೆ 8 ಇದೆ, ಗಿಡದಿಂದ ಗಿಡಕ್ಕೆ 5 ಇದೆ.
ಹಾಂ ರೀ. ಹಾಂ ಹಾಂ ಹಾಂ. ಸರ್, ಈ ಭೂಮಿ ನೀವು ತಗೊಂಡಾಗ ಹೆಂಗಿತ್ತು? ಇದಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ರಿ ಸರ್?
ಇದು ಭೂಮಿ ತಗೊಂಡಾಗ ಮಾಮೂಲಿಯಾಗಿ ಎಲ್ಲ ಜೋಳ ಹೆಸರು ಬೆಳೆಯುವಂಗೆ ಇತ್ತು.
ಹ್ಮ್.
ಇದಕ್ಕೆ ಯಾವ ರೀತಿ ರೆಡಿ ಮಾಡ್ಕೊಳ್ಬೇಕು ಅದು ಕೂಡ ನನಗೆ ಗೊತ್ತಿದ್ದಿಲ್ಲ. ಎಲ್ಲ ಯೂಟ್ಯೂಬ್ ಅದನ್ನೆಲ್ಲ ನೋಡ್ಕೊಂಡು, ಮತ್ತೆ ಜೊತೆಗೆ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ತೆಗಳಿ ಸರ್ ಅಂತಿದ್ದಾರೆ, ಅವ್ರನ್ನ ಮೀಟ್ ಆದೆ.
ಹಾಂ ಸರ್.
ಜೊತೆಗೆ ಶಂಕರೇಗೌಡ ಸರ್ ಅಂತಿದ್ದಾರೆ, ಅವ್ರನ್ನ ಮೀಟ್ ಆದೆ. ಯಾಕೆ ಇದು ಮಾಡಬಾರ್ದು ನೀವು, ಇದನ್ನ ಮಾಡಿ ತುಂಬಾ ಲಾಭದಾಯಕ ಇದೆ ಅಂತೇಳಿ ನನಗೆ ಪ್ರೋತ್ಸಾಹ ಕೊಟ್ರು. ಆಗ್ಲಿ ಅಂತೇಳಿ ನಾನು ಈ ಸಸಿಗಳನ್ನ ತರಿಸಿ ಇದು ಮಾಡ್ಕೊಂಡ್ಬಿಟ್ಟೆ. ಇದಕ್ಕಿಂತ ಬಿಫೋರ್ ಏನಪ್ಪಾ ಅಂದ್ರೆ ಇದನ್ನ ಒಂದ್ಸರಿ ಪಲ್ಟಿ ನೇಗಿಲು ಹೊಡ್ಸಿ, ಆಮೇಲೆ ಇನ್ನೊಂದ್ಸರಿ ನೇಗಿಲು ಹೊಡ್ಸಿ, ಆಮೇಲೆ ಇದೆಲ್ಲ ಕಸ ಹಾಯಿಸಿ, ಎಲ್ಲ ಹೊಲ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ನಾನು ನಾಟಿ ಮಾಡಿದ್ದು ಇದನ್ನ.
ಹ್ಮ್ ಹ್ಮ್. ಆ ನಾಟಿ ಮಾಡ್ಬೇಕಾದ್ರೆ ಏನೇನು ಉಪಚಾರ ಮಾಡಿರಿ ಸರ್?
ನಿಜ ಹೇಳ್ಬೇಕಂದ್ರೆ ಏನು ಉಪಚಾರ ಮಾಡಿಲ್ಲ ನಾನು.
ಹಾಂ ಸರ್.
ಕೇವಲ ಒಂದು ಅರ್ಧ ಅಡಿಗೆ ತೆಗೆದಿದ್ದೀವಿ, ನಾಟಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು ಅಂತ ನನಗೆ ಬಹಳಷ್ಟು ಇದಿತ್ತು. ಈಗ ಮೊದ್ಲಿಗೆ ನಾವು ಯಾವ್ದು ತಿಪ್ಪೆ ಗೊಬ್ಬರ ಹಾಕಿದ್ರೆ ಒಳಗೆ ಹುಳಗಳಾಗ್ತವ, ಸಣ್ಣ ಬೇರ್ ಇರ್ತವೆ, ಅವಕ್ಕೆ ಶಕ್ತಿ ಇರಲ್ಲ ತಳ್ಕೊಳ್ಳೋದು, ಅದನ್ನೆಲ್ಲ ಕಡಿತದ ಅಂತೇಳಿ ಎಲ್ಲ ನೋಡಿದೆ ನಾನು. ಅದಕ್ಕೋಸ್ಕರ ನಾನು ಏನನ್ನೂ ಹಾಕಿಲ್ಲ.
ಹ್ಞೂ ಸರ್.
ಅದು ಆದ್ಮೇಲೆ ಕೊಟ್ಕೋತ ಬಂದಿದ್ದೀನಿ.
ಯಾವ ಥರ ಕೊಟ್ಟಿರಿ ಸರ್ ನಂತರ?
ಹಾಕಿದಾದ್ಮೇಲೆ ನಂತರ ಆದ್ಮೇಲೆ ಅದಕ್ಕೆ ಇದೆ ಗೋಕೃಪಾಮೃತ ಮತ್ತೆ ಜೀವಾಮೃತ, ವೇಸ್ಟ್ ಕಂಪೋಸ್ಟು ಮತ್ತೆ ತಿಪ್ಪೆ ಗೊಬ್ಬರ ಸ್ವಲ್ಪ ಗಿಡ ದೊಡ್ಡದಾದ್ಮೇಲೆ ಕೊಡ್ತಾ ಹೋಗಿದ್ದೀನಿ.
ಹಾಂ ಸರ್. ಹ್ಮ್ ಹ್ಮ್. ತಿಪ್ಪೆ ಗೊಬ್ಬರ. ಹ್ಮ್ ಹ್ಮ್.
ಯಾಕಂದ್ರೆ ಅದಕ್ಕೂ ಒಂದಷ್ಟು ತಾಳ್ಮೆ ಶಕ್ತಿ ಬೇಕು, ಹಿಡ್ಕೊಳ್ಳೋಂಥ ಶಕ್ತಿ ಬೇಕು ಅದಕ್ಕೂ ಕೂಡ.
ಹೌದು ಸರ್. ಈಗ ಎಷ್ಟು ದಿನದ ಗಿಡಗಳವ ಸರ್ ಇವು?
ಇದು ಒಂದು ವರ್ಷ ಫೆಬ್ರವರಿ ಒಂದು ವರ್ಷ ಆಯ್ತು, ಮಾರ್ಚ್ ಏಪ್ರಿಲ್ 14 ತಿಂಗಳ ಗಿಡಗಳಿವು.
ಹ್ಮ್.
ಈಗ ಆಲ್ರೆಡಿ ಒಂದು ಸರಿ ನಮ್ಗೆ ಈಡ್ ಬಂದಿದೆ.
14 ತಿಂಗಳು. ಈಲ್ಡ್ ಬಂದಿದೆ ಸರ್? ಓಹೋ! ಹ್ಮ್ ಹ್ಮ್.
200 ಕ್ಯಾನ್ ನಮ್ಗೆ
ಸಿಕ್ಕಿದೆ.
ಹಾರ್ವೆಸ್ಟಿಂಗ್ ಆಗಿದೆ ಅದ್ರದ್ದು.
ಹಾಂ ಹಾಂ ಹಾಂ.
ಸುಮಾರು ಏನಿಲ್ಲ ಅಂದ್ರೂ ನನಗೆ 1 ಲಕ್ಷ ಮೇಲೆ ಇದ್ರದ್ದು ಇದು ಬಂದಿದೆ, ಇನ್ಕಮು ಬಂದಿದೆ.
ಇನ್ಕಮ್ಮು ಬಂದಿದೆ. ಹಾಂ ಹಾಂ ಹಾಂ.
ಹಾಕಿರೋ ದುಡ್ಡು, ಗಿಡಕ್ಕೆ ಹಾಕಿರೋ ದುಡ್ಡುನು ಬಂತು.
ಹಾಂ ಸರ್.
ಜೊತೆಗೆ ಇವನ್ನ ಕಟಿಂಗ್ ಮಾಡಿದ್ದೆ.
ಹಾಂ.
ಕಟಿಂಗ್ ಮಾಡುವಾಗ ಒಂದೊಂದು ಕಾಯಿಗಳು ಇಷ್ಟು ದೊಡ್ಡದಾಗಿದ್ದು, ಇವನ್ನ ಯಾಕೆ ಕಟ್ ಮಾಡೋದಂತ ಅದನ್ನೂ ಬಿಟ್ಟಿದ್ದೆ.
ಹಾಂ ಸರ್.
2 ತಿಂಗಳಾದ್ಮೇಲೆ ಅದನ್ನೂ ಬಂತು.
ಹ್ಮ್ ಹ್ಮ್ ಹ್ಮ್.
ಅದೊಂದು 60 ಕ್ಯಾನ್ ಬಂತು, ಒಂದು 25-30 ಸಾವಿರ ಬಂತು. ಅದು ಮತ್ತೆ ಇದೆಲ್ಲ ತೆಗಿಸಿ ಕ್ಲೀನ್ ಮಾಡ್ಸಕ್ಕೆ ಮತ್ತೆ ಗೊಬ್ಬರ ತಗೊಳಕ್ಕೆ ಅದನ್ನೆಲ್ಲ ಯೂಸ್ ಮಾಡ್ಕೊಂಡೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಅಂದ್ರೆ ಹೇಗಿದೆ ಅಂದ್ರೆ ಎಮ್ಮೆ ಇದ್ದಂಗೆ ಹೈನ.
ಇಂಡೋ ಎಮ್ಮೆ, ಇಂಡೋ ಎಮ್ಮೆ.
ಯಾವಾಗ್ಲೂ ಹೈನ ಕೊಡ್ತಾನೆ ಇರ್ತದೆ. ಇದು ಈ ಟೈಮಿಗೆ ಬೇಕಂತಲ್ಲ, ಈಗ ಕಡಿದ್ರು ಕೂಡ ನಮ್ಗೆ ಏನಿಲ್ಲ ಅಂದ್ರೆ ಬಿ ಈಗ ಒಂದ್ 4-5 ಕ್ಯಾನ್ ಬರ್ತದೆ.
ಹ್ಞೂ ಸರ್.
ದೊಡ್ಡ ದೊಡ್ಡ ಆರ್ಸ್ ತೆಗ್ದೇವು ಅಂದ್ರೆ ATM type.
ATM type ನಮ್ಗೆ ಯಾವಾಗ ದುಡ್ಡು ಬೇಕು.
ಯಾವಾಗ್ಲೂ ನಂಗೆ ದುಡ್ಡಿದ್ದಿಲ್ಲ, ಬಂದೆ ಒಂದ್ ಕ್ಯಾನ್ ಕಡ್ಕೊಂಡೆ ಮಾರಕ್ ಕಳಿಸ್ದೆ, 1000 ರೂಪಾಯಿ ನನ್ನ ಕಿಸದಲ್ಲಿ ಬಂದ್ಬಿಡ್ತದೆ.
ಹಾಂ ಸರ್. ಸರ್, ಈಗ ಇದರಲ್ಲಿ ನೀವು ನಾಟಿ ಮಾಡಿ ಒಂದು ವರ್ಷದೊಳಗೆ ಯಾವ ಥರ ರೋಗ ಬರೋದಾಗ್ಲಿ, ಈ ಥರ ಸಮಸ್ಯೆಗಳೇನಾದ್ರು ಆಗ್ಯಾವ ಸರ್?
ಆಗಿದೆ ಸರ್. ಈ ಕಾಯಿಗಳಿಗೆ ಕಪ್ಪು ಬರುತ್ತೆ ಸರ್ ಇಲ್ಲಿ ಎದುರುಗಡೆ, ಅದು ಹೂಜಿ ರೋಗ ಅಂತೇಳಿ.
ಏನೇನು ಸಮಸ್ಯೆ ಬಂದವು? ಹಾಂ ರೀ. ಹಾಂ ರೀ. ಹಾಂ.
ಅದಕ್ಕೋಸ್ಕರ ನಾನು ಟ್ರ್ಯಾಪ್ ಹಾಕಿದ್ದೀನಿ, ನೋಡ್ಕೊಳ್ಳಿ ನೀವು ಅಲ್ಲಿ ಯೆಲ್ಲೋ ಕಲರ್ ಟ್ರ್ಯಾಪ್ಗಳಿವೆ.
ಹೌದು ಸರ್. ಹಾಂ ಹಾಂ ಹಾಂ.
ಮತ್ತೆ ಒಂದು ಇದು ಹಾಕಿದೆ ನಾನು, ಸೋಲಾರ್ ಟ್ರ್ಯಾಪ್ ಇರ್ತದಲ್ಲ, ಅದು ಕೂಡ ಹಾಕಿದೆ ಲೈಟ್ದು.
ಹಾಂ ಹಾಂ. ಲೈಟ್ ಟ್ರ್ಯಾಪ್. ಹಾಂ.
ಬಟ್ ಅದು ಮೊನ್ನೆ ಖರಾಬ್ ಆಗಿದೆ ಸರ್. ಅದು ಒಂದು ಬ್ಯಾಟ್ರಿ ಏನು ಚೆನ್ನಾಗಿಲ್ಲ, ಇದು ಆಗಿ ಹೋಗಿದೆ.
ಹಾಂ ಹಾಂ.
ಆದರೂ ಅದನ್ನ ನೋಡ್ತಾ ಇದ್ದೀನಿ ನಾನು, ಮತ್ತೆ ಬೇರೆ ಕಡೆ ಸಿಕ್ಕರೆ ತೊಗೊಂಡ್ ಬರ್ಬೇಕು. ಅದು ಒಂದಿಷ್ಟು ಏನಾದ್ರೂ ಇದು ಆದ್ರೆ ಮಜ್ಜಿಗೆ ಮತ್ತೆ ಗೋಮೂತ್ರ ಮತ್ತು ಬೇವಿನ ಎಣ್ಣೆ ಬಳಸ್ಕೊಂಡು ನಾನು ಅದನ್ನ ನಿರ್ವಹಣೆ ಮಾಡ್ತಾ ಇದ್ದೀನಿ.
ಗೋಮೂತ್ರ. ಹ್ಞೂ ಹ್ಞೂ. ಕಂಟ್ರೋಲ್. ಹ್ಞೂ ಹ್ಞೂ ಹ್ಞೂ.
ಟೋಟಲಿ ಆರ್ಗ್ಯಾನಿಕ್ ಆಗಿ ಮಾಡ್ಬೇಕಂತೇಳಿ ಇಷ್ಟೆಲ್ಲ ಪ್ರಯತ್ನ ನಡೀತಾ ಇದೆ.
ಹಾಂ ಸರ್, ಕಳೆ ನಿರ್ವಹಣೆ ಯಾವ ಥರ ಮಾಡ್ತೀರಿ ಗೊಬ್ಬರ?
ಕುಂಟೆ ನೇಗಿಲು ಯಾವುದು ಹೊಡೆಸೋದಿಲ್ಲ.
ಹಾಂ ಸರ್.
ಯಾಕಂದ್ರೆ ನೋಡಿ, ಇಷ್ಟು ಬೇಸಿಗೆ ಇದೆ, 44 ಡಿಗ್ರಿ.
ಹಾಂ ರೀ.
ಇದನ್ನ ನಾನು ಕುಂಟೆ ಹೊಡೆಸ್ದೆ ಅಂತ ತಿಳ್ಕೊಳ್ಳಿ, ನೇಗಿಲು ಹೊಡೆಸ್ದೆ ಅಂತ ತಿಳ್ಕೊಳ್ಳಿ, ಇಲ್ಲಿಂದೆಲ್ಲ ಗಾಳಿ ಹೋಗಿ ಈ ಬೇರುಗೆಲ್ಲ ಒಣಗಿ ಹೋಗ್ಬಿಡುತ್ತೆ, ತೇವಾಂಶ ಎಲ್ಲ ಹೀರ್ಕೊಂಡು ಆವಿ ಆಗ್ಬಿಡ್ತದೆ.
ಹ್ಞೂ. ಹೌದು ಸರ್. ತೇವಾಂಶ ಹೋಗ್ಬಿಡುತ್ತೆ. ಹ್ಞೂ ಹ್ಞೂ.
ಅವಾಗ ಗಿಡಗಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಒಟ್ಟು ಇದಕ್ಕೆ ಹೊಡೆಸೋದಿಲ್ಲ. ಇದಕ್ಕೇನು ಆಳು ಮಕ್ಳಿಗೆ ಹಚ್ಚಿ ಇದಿಷ್ಟು ತೆಗೆಸ್ತೀನಿ. ಇದ್ರ ಸುತ್ತ ನೋಡಿರ್ಬೋದು ನೀವು, ಈ ಕಡೆ ಎಲ್ಲ ಹುಲ್ಲಿದೆ, ಅದ್ರ ಸುತ್ತ ಹುಲ್ಲಿಲ್ಲ.
ಗಿಡ ಸುತ್ತ. ಹಾಂ ಸರ್. ಹಾಂ ಸರ್.
ಈಗ ಬೆಳೀತಾ ಇದೆ, ಒಂದ್ ತಿಂಗಳ ಮೇಲಾಯ್ತು.
ಹ್ಞೂ
ಮತ್ತೆ ಒಂದ್ ತಿಂಗಳು ಬಿಟ್ಟು ಮತ್ತೆ ತೆಗೆಸ್ತೀನಿ. 2 ತಿಂಗಳಿಗೊಮ್ಮೆ ಇದನ್ನ ಮೇಂಟೈನ್ ಮಾಡಿಸ್ಬಿಡ್ತೀನಿ ನಾನು.
ಹ್ಞೂ. ಮಧ್ಯದಲ್ಲಿ ಯಾವ ಥರ ಮಾಡ್ತೀರಿ ಸರ್?
ಮಧ್ಯದಲ್ಲಿ ಏನಿಲ್ಲ, ಬ್ರಷ್ ಕಟ್ರ್ ಇದೆಯಲ್ಲ, ಬ್ರಷ್ ಕಟ್ರಲಿಂದ ತೆಗಿಸ್ಬಿಡ್ತೀನಿ ನಿಮಗೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ತುಂಬಾ ಈಸಿಯಾಗಿ ಮಾಡ್ಬೋದು. ಒಬ್ಬನೇ ಒಂದ್ 2-3 ದಿವಸ ಮಾಡ್ಬಿಟ್ರೆ ಮುಗಿದೋಯ್ತು ಕೆಲಸ.
ಹ್ಞೂ ಹ್ಞೂ ಹ್ಞೂ.
ಒಂದ್ 5-6 ಲೀಟ್ರಲ್ಲಿ ನಿಮ್ ಕೆಲಸ ಪೂರ್ತಿ ಮುಗಿದೋಗ್ತದೆ.
ಹಾಂ ಸರ್. ಮತ್ತೆ ಇದು ಮಲ್ಚಿಂಗ್ ಆಗ್ತದ್ರಿ ಭೂಮಿಗೆ.
ಅದು ಮಲ್ಚಿಂಗು ಆಗುತ್ತೆ, ಅದು ತಂಪಾಗುತ್ತೆ, ಆವಿ ಆರಿ ಹೋಗಲ್ಲ, ತೇವಾಂಶ ಹಿಡ್ಕೊಂಡಿರುತ್ತೆ.
ಹ್ಞೂ.
ಒಂದ್ ರೀತಿ ಕಂಪೋಸ್ಟ್ ಚೆನ್ನಾಗಾಗತ್ತೆ, ಅದು ಭೂಮಿಗೆ ಗೊಬ್ಬರ ಆಗತ್ತೆ.
ಹಾಂ, ಉಲ್ಟಾ ಭೂಮಿಗೆ ಗೊಬ್ಬರ ಆಗಿ. ಹಾಂ ಸರ್.
ಇವೆಲ್ಲ ಹಾಕಿದಾದ್ಮೇಲೆ ವೇಸ್ಟ್ ಕಂಪೋಸ್ಟ್ ಮಾಡ್ಬಿಡ್ತೀನಿ ಪೂರ್ತಿ.
ಹ್ಞೂ
ಇಲ್ಲಿ ನೋಡಿ, ಇದು ಹಾಕಿದ್ದು ಹೇಗೆ ಇದು ಆಗ್ಬಿಟ್ಟಿದೆ ನೋಡಿ, ಎಲ್ಲ ಹಿಕ್ಕೆ ಗಿಕ್ಕೆ ಎಲ್ಲ ಇದೀವಿ ಇದ್ರಲ್ಲಿ.
ಹ್ಞೂ ಸರ್. ಪೂರ್ತಿ ಹ್ಞೂ ಹ್ಞೂ.
ವೇಸ್ಟ್ ಕಂಪೋಸ್ಟ್ ಹಾಕೋದ್ರಿಂದ ಪೂರ್ತಿ ಬುಕಣಿ ಆಗಿ ಹೋಗಿದೆ ಅದು.
ಹಾಂ ಸರ್. ಹಾಂ ಸರ್.
ಈ ರೀತಿ ಆಗೋದ್ರಿಂದ ಒಳ್ಳೆ ಗೊಬ್ಬರ ಆಗತ್ತೆ.
ಹ್ಞೂ
ಗೊಬ್ಬರ ನೋಡಿ ನಾನು ಕುರಿದು ತರಿಸ್ತೀನಿ, ಜೊತೆಗೆ ನಮ್ಮ ಹತ್ರ ದನಗಳಿವೆ, ಆ ದನಗಳದ್ದು ಹಿಂಡಿ ಎಲ್ಲ ಇದು ಹಾಕ್ತಿವಿ.
ಹ್ಞೂ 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 ಹ್ಞೂ
ಅದರದ್ದೇ ಒಂದು ಸಪ್ರೇಟ್ ಮಾಡಿದೀವಿ. ನಾನು ಬೇರೆಯವ್ರ ಕಡೆಯಿಂದ ಕುರಿನೂ ಗೊಬ್ಬರನ ತರಿಸ್ತೀನಿ, ಆ ಕುರಿ ಗೊಬ್ಬರನು ಕೂಡ ಹಾಕ್ತೀನಿ. ಎರಡೂ ಮಿಕ್ಸ್ ಮಾಡಿ ಹಾಕೋದು.
ಹ್ಞೂ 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 ಹ್ಞೂ.
ಯಾಕಂದ್ರೆ ಕುರಿ ಗೊಬ್ಬರ ಒಂದೇ ಹಾಕಿದ್ರೆ ಹೀಟ್ ಆಗ್ಬೋದು ಅಂತೇಳಿ ಎರಡು ಮಿಕ್ಸ್ ಮಾಡಿ, ಜಾಸ್ತಿನೂ ಹಾಕಲ್ಲ, ಒಂದ್ 3 ಕುರ್ತಿ 4 ಕುರ್ತಿ ಇಷ್ಟ ಹಾಕ್ತೀವಿ.
ಹೌದು ಸರ್. ಹ್ಞೂ ಹ್ಞೂ.
ಗಿಡ ಚಿಕ್ಕವಿವೆ, ಇನ್ನೊಂದ್ ಸ್ವಲ್ಪ ದೊಡ್ಡದಾದ್ರೆ ಒಂದೊಂದ್ ಬುಟ್ಟಿನೂ ಹಾಕ್ಬೋದು ನಾವು.
ಹ್ಞೂ ಸರ್. ಹೌದು ಸರ್.
ಸರ್, ಬೆಳೆಯೋದೆಲ್ಲ ಆಯ್ತು, ಮಾರಾಟದ ವ್ಯವಸ್ಥೆ ಯಾವ ತರ ಮಾಡ್ಕೊಂಡಿದ್ರಿ? ಯಾವ ತರ ಮಾರ್ಕೆಟ್ ಮಾಡ್ತೀರಿ? ಮಾರ್ಕೆಟ್ ಅಲ್ಲಿ ನಿಮ್ಮ ಹಣ್ಣಿಗೆ ಯಾವ ತರ ಬೆಲೆ ಇದೆ?
ಮಾರ್ಕೆಟಲ್ಲಿ ಚೆನ್ನಾಗಿದೆ ಮಾರ್ಕೆಟಿಂಗು. ಬಟ್ ಹೇಗಂದ್ರೆ ಸೋಲಾಪುರ್ಲಿಂದ ಹಣ ಬರ್ತದೆ, ಬೇರೆ ಬೇರೆ ಕಡೆಯಿಂದ ಹಣ ಬರ್ತದೆ.
ಹ್ಮ್ ಸರ್.
ಬಟ್ ನಾವು ಇದನ್ನು ಒಯ್ದಾಗ, ಇಲ್ಲಿಂದ ಒಯ್ದಾಗ ನನಗೆ ನಿನಗಂತೂ ಮುಗಿಬಿದ್ದು ತಗೊಳ್ತಾರೆ.
ಕಾರಣ ಸರ್?
ಕಾರಣ ಇದು ಅವ್ರಿಗೆ ಏನ್ ಗೊತ್ತಾಗತ್ತೇನೋ ಗೊತ್ತಿಲ್ಲ, ಅವ್ರು ತಿಂದು ನೋಡಲ್ಲ, ಕಾಯಿ ನೋಡಿದ್ರೆ ಗೊತ್ತಾಗ್ತದೆ, ಏ ಮೇರೆಕು ಇತ್ನ ಹೋನೆ ತೆರೆಕು ಇತ್ನ ಹೋನೆ ಅಂತ. 10 can, 15 15 can ಒಬ್ಬೊಬ್ಬರೇ ಹಿಡಿದು ಬಿಡ್ತಾರೆ. ಅದು ವೆರೈಟಿ ಅಥವಾ ಟೇಸ್ಟ್ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅವ್ರಿಗೆ ಗೊತ್ತಿರ್ತದೆ. ಈಗ ಅದೇನಂತಾರೆ ಬಂಗಾರದ್ದು ಗುಣ ಅದು ಇದೆಲ್ಲ ಅಕ್ಸಾಲಿನ್ಗೆ ಇಷ್ಟೇ ಗೊತ್ತಿರ್ತದೆ ಅಂತೇಳಿ ಬೇರೆಯವ್ರಿಗೆ ಗೊತ್ತಾಗಲ್ಲ.
ಬೇರೆ ಯಾರಿಗ್ ಗೊತ್ತಾಗಲ್ಲ.
ಅದು ಬಿಟ್ಟು ನಾನು ಫ್ರೆಂಡ್ಸ್ ಲೆವೆಲ್ದಾಗೆಲ್ಲ ಮಾರಾಟ ಮಾಡ್ತೀನಿ.
ಹ್ಮ್ ಹ್ಮ್.
ಅವ್ರು ಫೋನ್ ಮಾಡ್ತಾರೆ ನನಗೆ, ಇವತ್ತಿಷ್ಟು ಕೆಜಿ ಬೇಕು, 4 ಕೆಜಿ ಬೇಕು, 5 ಕೆಜಿ ಬೇಕು, ಅವ್ರಿಗೆ ಮನೆ ಮನೆಗೆ ಕೊಟ್ಟು ಬಿಡ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಹೋಗ್ತಾ ದಾರಿಯಲ್ಲೇ ಇದ್ದಿತ್ತಂದ್ರೆ ಅವ್ರ ಮನೆಗೆ ಒಯ್ದು ಕೊಟ್ಟು ಬಿಡ್ತೀನಿ.
ಹ್ಮ್ ಹ್ಮ್.
ಅವ್ರು ನನಗೆ ಯಾವಾಗಲೂ ಹೆಚ್ಚಿಗಾಗ್ಲಿ ಕಮ್ಮಾಗ್ಲಿ 50 ರೂಪಾಯಿ ಕೆಜಿ ಯಾವಾಗಲೂ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ರೇಟ್ ಏನ್?
100 ರೂಪಾಯಿ ಇದ್ರು ನಾನು 50 ಕೊಡ್ತೀನಿ, 20-30 ಇದ್ರು ಕೂಡ ನಾನು 50 ಕೊಟ್ಟು ತಗೋತೀನಿ.
ಹ್ಮ್ ಹ್ಮ್. ಮಾರ್ಕೆಟ್ ಅಲ್ಲಿ ರೇಟ್ ಏನೇ ಇದ್ರು ನಿಮ್ಮ ಹತ್ರ ತಗೋದು ಒಂದೇ ರೇಟ್.
ಏನಿದ್ರು ನಮ್ದು ಒಂದೇ ರೇಟು.
ಹ್ಮ್ ಹ್ಮ್.
ಅವರು ತುಂಬಾ ಖಾಯಶ್ ಮಾಡಿ ತಗೋತಾರೆ. ಕೆಲವೊಬ್ಬರು ಶುಗರ್ ಪೇಷಂಟ್ಗಳು ಇದ್ದಾರೆ, ಅದು ಶುಗರ್ಗೆ ಇದು ಒಳ್ಳೆ ಟ್ರೀಟ್ಮೆಂಟ್.
ಹಾಂ ಸರ್.
ಇದು ಶುಗರ್ ಕಮ್ಮಿ ಆಗುತ್ತೆ ದಿನ ಒಂದು ತಿಂದ್ರೆ.
ಹಾಂ ರೀ.
ಅಧಿಕ ರಕ್ತದೊತ್ತಡ ಆಗಿರ್ಬೋದು ಅಥವಾ ನೆಗಡಿ, ಶೀತ ಇವೆಲ್ಲ ಕಮ್ಮಿ ಆಗಂತ ಒಂದು ಗುಣ ಇದೆ ಅದಕ್ಕೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಇದ್ರದ್ದು ವ್ಯಾಲ್ಯೂ ಜರ ಜಾಸ್ತಿ ಇದೆ.
ಸರ್, ಬಾರ್ಡ್ರಲ್ಲಿ ಕೂಡ ಗಿಡಗಳು ಕಾಣ್ತಾ ಇದಾವೆ. ಬಾರ್ಡ್ರಲ್ಲಿ ಏನೇನ್ ಗಿಡಗಳು ಹಾಕೊಂಡಿದ್ದೀರಿ ಸರ್?
ಬಾರ್ಡ್ರಲ್ಲಿ ನೋಡಿ ಸರ್, ತೆಂಗಿದೆ, 40 ತೆಂಗಿದೆ, ಸುತ್ತಲೂ ಇದೆ.
ಹಾಂ ಸರ್. ಹಾಂ ಸರ್. ಹಾಂ.
30 ಫೀಟ್ಗೆ ಒಂದು ಹಾಕೊಂಡಿದೀವಿ.
ಹಾಂ ಹಾಂ.
ಅದ್ರ ಮಧ್ಯೆ ಇರ್ಲಿ ಅಂತೇಳಿ ಮಹಾಗನಿ ತೊಗೊಂಡಿದ್ದೀನಿ.
ಹಾಂ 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 ಹಾಂ.
ಅವು 10 ಫೀಟಿಗೆ ಒಂದು ಮಹಾಗನಿ ಇದೆ.
ಹಾಂ ಸರ್.
ಅದು ಹೋದ್ ಸರಿ ಜೂನಲ್ಲಿ ಹಾಕಿದ್ದು ನಾನು.
ಟೋಟಲ್ ಎಷ್ಟು ಗಿಡಗಳವ ಸರ್?
100 ಗಿಡ ತೊಗೊಂಡಿದ್ದೀನಿ ನಾನು ಮಹಾಗನಿ.
ಹಾಂ ಸರ್.
ಅದರಲ್ಲಿ ಒಂದ್ 2-3 ಹೋಗಿರ್ಬೋದು ಇಷ್ಟೇ.
ಹಾಂ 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 ಹಾಂ.
ತೆಂಗಂತೂ 40 ಇದೆ, 40 ತೆಂಗಿದೆ.
40. ಹ್ಮ್ ಹ್ಮ್. ಒಳ್ಳೆ ಐಡಿಯಾ ಸರ್. ಈ ಬಾರ್ಡ್ರಿಗೆ ಹಾಕೊಳ್ಳೋದ್ರಿಂದ ಬದುನಲ್ಲೂ ಇನ್ಕಮ್ ಪಡಿಬೋದು.
ಹೌದು
ಜೊತೆಗೆ ಆದಷ್ಟು ಮಟ್ಟಿಗೆ ನಮ್ಮ ಮುಖ್ಯ ಬೆಳೆಗೆ ಗಾಳಿಯಿಂದ ಆಗ್ಲಿ, ಇತರ ಕೀಟದಿಂದ ಆಗ್ಲಿ ರಕ್ಷಣೆನೂ ಸಿಗ್ತದೆ ಸರ್.
ಹೌದು ಹೌದು ಹೌದು.
ಒಳ್ಳೆ ಐಡಿಯಾ ಮಾಡಿರಿ ಸರ್.
ಮೊದಲು ನನ್ಗೆ ಇದು ಎಲ್ಲ ತಲೆಗೆ ಇರ್ದಿದ್ದಿಲ್ಲ ನನಗೆ, ಇದು ಏನ್ ಮಾಡ್ಬೇಕು ಅಂತೇಳಿ.
ಹಾಂ ಸರ್. ಹಾಂ.
ಒಂದ್ಸರಿ ಜೋಳ ಹಾಕಿದೆ, ಒಂದು 16 ಕ್ವಿಂಟಲ್ ಆಯ್ತು.
ಹಾಂ ರೀ.
ಒಳ್ಳೆ ಭೂಮಿ ಇದು ಹೇಳ್ಬೇಕಾದ್ರೆ.
ಹಾಂ ಹಾಂ. ಹ್ಮ್ ಹ್ಮ್.
ಅವಾಗ ಏನಾದ್ರೂ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕು ಅಂತ ಅನ್ಸಿದಾಗ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಹೋಗಿದೆ ಕಲಬುರಗಿದು.
ಹಾಂ ಸರ್.
ಅಲ್ಲಿ ಹೋದಾಗ ವಾಸುದೇವ್ ಸರ್ ಇದ್ರು, ಜೊತೆಗೆ ತೆಗ್ಗಳಿ ಸರ್ ಅಂತ ಇದ್ರು.
ಹಾಂ ಸರ್. ಹಾಂ ಸರ್.
ಅವ್ರು ಹೇಳಿದ್ರು, ನಿಮ್ಮ ಕಪ್ಪು ಮಣಿಗೂ ಕೂಡ ಚೆನ್ನಾಗಿ ಬರುತ್ತೆ, ಇದನ್ನ ಮಾಡಿ, ತೈವಾನ್ ಪಿಂಕ್ ಚೆನ್ನಾಗಿದೆ ಮಾಡಿ ಅಂತಂದ್ಮೇಲೆ ಆಯ್ತು ಸರ್ ಮಾಡೋಣ ಅಂತೇಳಿ ಮಾಡಿದೆ.
ಪೇರು. ಹ್ಮ್.
ಮತ್ತೆ ಅವರು ಶಂಕರಗೌಡ ಸರ್ ನಂಬರ್ ಕೊಟ್ಟರು, ಅವರು ಕೂಡ ಇಲ್ಲಿ ವಿಸಿಟ್ ಮಾಡಿ ನೀವು ಮಾಡ್ಬೋದು ಚೆನ್ನಾಗಿದೆ ಅಂತ ಹೇಳಿದ್ರು.
ಹ್ಮ್. ಹ್ಮ್ ಹ್ಮ್.
ಜೊತೆಗೆ ಮಲ್ಲಿಕಾರ್ಜುನ್ ಸರ್ ಅವರು ಬಂದಿದ್ರು. ಅವ್ರು ಬಂದು ಈ ಡ್ರಿಪ್ಪಿಂದೆಲ್ಲ ಅವರೇ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ ಕೃಷಿ ಇಲಾಖೆಯಿಂದ.
ಹಾಂ ಹಾಂ ಹಾಂ.
ಕೃಷಿ ಇಲಾಖೆ ಸಹಾಯಧನದಲ್ಲೇ ನಾನು ಇದು ಡ್ರಿಪ್ಪಿಂದ ಮಾಡ್ಕೊಂಡಿದ್ದೀನಿ.
ಸಹಾಯಧನದಲ್ಲೇ ಆಗಿದೆ. ಹ್ಮ್ ಹ್ಮ್ ಹ್ಮ್.
ಮಾಡ್ಕೊಂಡು ಇವೆಲ್ಲ ಅವರು ಇದ್ರ ಮೇಲೆ ಸಲಹೆ ಸೂಚನೆ ಮೇರೆಗೆ ಅವರು ಹೇಳಿದಂಗೆ ನಾನು ಇದನ್ನ ನಾಟಿ ಮಾಡ್ಕೊಂಡಿದ್ದೀನಿ.
ಹಾಂ
ಒಳ್ಳೆ ಇಳುವರಿ ಬರ್ತಾ ಇದೆ.
ಹಾಂ ಸರ್.
ಮುಂದೆ ಕೂಡ ಇನ್ನೂ ಚೆನ್ನಾಗಿ ಬರ್ಬೋದು ಅನ್ನೋ ಆಸೆ ಇದೆ ನಮಗೆ.
Okay sir.
ಯಾಕಂದ್ರೆ 1400 ಗಿಡಗಳಿದೆ.
ಹಾಂ ರೀ.
ಈ ಒಂದು ಗಿಡಕ್ಕೆ ಏನಿಲ್ಲ ಅಂದ್ರೆ ಒಂದು 20 ಕಾಯಿ 40 ಕಾಯಿ ಹೀಗೆ ಬಿಡ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಮುಂದೇನಾಗುತ್ತೆ, ನಾನು ಅಷ್ಟಿಷ್ಟು ಹೈಟು ಜರ ಗಿಡ ಬಲ್ತಂದ್ರೆ ಒಂದು ಇದ್ರಲಿಂದ ಒಂದು ಕ್ಯಾನ್ ಅಂತ ಬಂದ್ರು ಸಾಕು.
ಹ್ಞೂ.
ಒಂದು ಕ್ಯಾನ್ ಬಂದ್ರೆ 1400 ಕ್ಯಾನ್ ಆಯ್ತು.
ಸರ್, ಈ ಪೇರದ ವಿಶೇಷ ಏನಂದ್ರೆ ಕೊಡೋದು ಎಷ್ಟು ಬೇಕಾದ್ರೂ ಕೊಡ್ತದೆ, ಮಾರಾಟ ಮಾಡೋದೇ ಮುಖ್ಯ, ರೇಟ್ ಸಿಗೋದೇ ಮುಖ್ಯ.
ಹಾ, ಹೌದೌದು ಹೌದು
ಅದನ್ನ ಮಾರ್ಕೆಟಿಂಗ್ ಅದು ಗ್ರಿಪ್ ಒಂದು ಮಾಡ್ಕೊಂಡ್ರೆ ಯಾವ ರೈತನೂ ಫೇಲ್ ಆಗೋದಿಲ್ಲ.
ಹೌದು, ಅದು ಖರೆ ಇದೆ. ಬಟ್ ನೋಡಿ, ಆರ್ಗ್ಯಾನಿಕ್ ಮತ್ತು ಕೆಮಿಕಲ್ಗೆ ವ್ಯತ್ಯಾಸ ಇಲ್ಲ ಮಾರ್ಕೆಟ್ಗೆ ಹೋದ್ರೆ.
ಹಾಂ ಸರ್.
ಬಟ್ ನಾವು ಫ್ರೆಂಡ್ ಸರ್ಕಲ್ ಅಲ್ಲಿ ಅಥವಾ ಡೈರೆಕ್ಟ್ ರೈತರಿಂದ ಗ್ರಾಹಕರಿಗೆ ಅಂತ ನೇರವಾಗಿ ಮಾರ್ಕೆಟಿಂಗ್ ಮಾಡಿದ್ರೆ ಒಳ್ಳೆ ಬೆಲೆ ನಮಗೂ ಸಿಗುತ್ತೆ.
ಹ್ಮ್ ಹ್ಮ್. ಅದೇ ಸರ್, ಸುಮಾರು ಜನ ಹೇಳ್ತಾರೆ ಆರ್ಗ್ಯಾನಿಕ್ ಅಲ್ಲಿ ಮಾಡಿದ್ರೆ ಏನೋ ಕತ್ತೆಗೂ ಕುದುರೆಗೂ ಒಂದೇ ಮಾಡ್ತಾರೆ, ಬೆಲೆ ಸಿಗಲ್ಲ ಅಂತೇಳಿ.
ಹೌದು ಹೌದೌದೌದೌದು, ಮಾರ್ಕೆಟ್ಗೆ ಹೋದ್ರೆ ಅದೇ ಹಣೆ ಬರಿದೆ.
ಆದ್ರೆ ಯಾವುದೇ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರ್ತದೆ ಸರ್.
ಹೌದು ಹೌದು
ಅದನ್ನ ನಾವು ನಮ್ಮ ಬುದ್ಧಿ ಉಪಯೋಗಿಸ್ಕೊಂಡು ಈ ಸುಮಾರು ಸೋಷಿಯಲ್ ಮೀಡಿಯಾಗಳು ಬಂದಿವೆ, ವಾಟ್ಸಪ್ ಇದೆ, ಇನ್ಸ್ಟಾಗ್ರಾಮ್ ಇದೆ.
ಹೌದು
ಅದರಲ್ಲಿ ನಾವೇ ನಾವು ಬೆಳೀತಿರೋ ಪದ್ಧತಿ, ನಾವು ಯಾವ ತರ ಬೆಳೆದಿವಿ, ನಮ್ಮ ಮಣ್ಣು ಯಾವ ತರ ಇದೆ, ಅದ್ರ ಬಗ್ಗೆ ಮಾಹಿತಿ ನೀಡಿದ್ರೆ ಇಂಟ್ರೆಸ್ಟ್ ಇರೋರು ಬಂದೇ ಬರ್ತಾರೆ ಸರ್.
ಹೌದು. ಹ್ಮ್ ಹೌದು ಹೌದು, ಖಂಡಿತ ಬರ್ತಾರೆ.
ಹಾಂ ಸರ್.
ಈಗ ನನ್ನ ಹತ್ರ ಏನಿಲ್ಲ ಅಂದ್ರೆ ಒಂದು 20-25 ಗ್ರಾಹಕರಿದ್ದಾರೆ. ಈ ಬೆಳೆ ಚಾಲು ಆಯ್ತಂದ್ರೆ ಫೋನ್ ಮಾಡ್ತಾರೆ ಅವ್ರು, ಇವತ್ತು ನನಗೊಂದ್ 2 ಕಿಲೋ, ನನಗೊಂದ್ 2 ಕಿಲೋ.
ಹ್ಞೂ ಸರ್.
ದಿನ ಏನಿಲ್ಲ 1-2 ಕ್ಯಾರೆಟ್ ನಾನು ಒಯ್ತಾನೆ ಇರ್ತೀನಿ ಕ್ಯಾನ್ಗಳನ್ನ. ಈ ದಿನ 30ರಿಂದ 40 ಕೆಜಿ ನನ್ನ ಸ್ವಂತ ಮಾರ್ತೀನಿ ನಾನು.
ಹಾಂ ಹಾಂ ಸರ್.
ಊರಿಗೆ ಬಂದ್ ಹೋದ್ರೆ 1000 ರೂಪಾಯಿ ಕಿಸ್ತಲ್ಲಿ ಇಟ್ಕೊಂಡು ಹೋದಂಗೆ ನಾನು ಆ ರೀತಿ ಮಾರಾಟವನ್ನು ಮಾಡ್ತೀನಿ.
<laughs>
ಇನ್ನು ಇದು ಹೇಗ್ ಬರುತ್ತೆ ಅಂದ್ರೆ ಏಕ್ದಮ್ಗೆ ಬಂದ್ಬಿಡ್ತದೆ ಸರ್.
ಹಾಂ ಸರ್.
ಎಷ್ಟಂದ್ರೆ ಹಿಂಗ ಕಡಿಯೋದು, ಇನ್ನೊಂದಿಷ್ಟು ಕಡಿಯೋದ ಮಟ್ಟಿಗೆನೆ ಮತ್ತೊಂದು ಹಣ ಆಗ್ತಿರ್ತದೆ.
ಹೌದು,
ಇವತ್ತು ಕಡ್ದಿದ್ ನಾಳೆಗೆ ಇರಲ್ಲ. ಹಣ್ಣುಗಳು ಜಾಸ್ತಿ ಆದಾಗ ಮಾತ್ರ ನಾವು ಮಾರ್ಕೆಟ್ ಕೊಯ್ಲೇಬೇಕಾಗ್ತದೆ.
ಒಯ್ಲೇಬೇಕಾ.
ಈಗ 2 can 3 can 4 can ಬಂದ್ರೆ ಮಾಡ್ತೀವಿ, 20 can 30 can ಬಂದ್ರೆ ಕೊಡಕ್ಕಾಗಲ್ಲ. ಆವಾಗಾದ್ರೂ ಮಾರ್ಕೆಟ್ ಕೊಯ್ಲೇಬೇಕು. ಬಟ್ ಮಾರ್ಕೆಟ್ ಹೋದ್ರು ಕೂಡ ಆರ್ಗ್ಯಾನಿಕ್ ಮಾಡಿದ್ರಿಂದ ಒಳ್ಳೆ ಬೆಲೆ ಇದೆ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಲಾಸ್ಟ್ ಟೈಮು ಬೆಲೆನೇ ಇದ್ದಿದ್ದಿಲ್ಲ. ಎಲ್ಲರೂ 200-300 ರೂಪಾಯಿ ಕ್ಯಾನ್ ಮಾಡಿದ್ರೆ ನಂದು 550 ರೂಪಾಯಿ ಕ್ಯಾನ್ ಹೋಯ್ತು. ಸಾಕು, 500 ರೂಪಾಯಿ ಒಂದು ಕ್ಯಾನ್ ಬಿದ್ದರೂ ಕೂಡ ನಮ್ಗೆ ಯಾವುದೇ ಲಾಸ್ ಇಲ್ಲ.
ಲಾಸ್ ಇಲ್ಲ.
ಯಾಕಂದ್ರೆ ಇದರಲ್ಲಿ ನಾವು ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇಲ್ಲ. ಏನು ಭೂಮಿ ಕೊಡಕ್ ನಿಂತ್ರೆ ಎಷ್ಟು ಬೇಕಾದಷ್ಟು ಇದು ಆಗ್ತದೆ.
ಭೂಮಿ ತಾಯಿ ಕೊಡಕ್ ನಿಂತ್ರೆ ಎಷ್ಟು ಬೇಕಾದ್ರೂ ಕೊಡ್ತಾಳೆ. ಹ್ಮ್.
ಇದರಲ್ಲಿ ನಾವು ಕೆಮಿಕಲ್ಲು ಅದು ಇದು ಅಂತ ಮಣ್ಣು ಮಸನಗಡಿ ತಂದು ಹೊಡೆದು ಇಷ್ಟು ದುಡ್ಡು ಹಾಳು ಮಾಡ್ಕೊಳ್ಳಲ್ಲ ನಾವು.
ಹಾಂ ಸರ್.
ಏನ್ ಮಾಡ್ತೀವಿ, ವೇಸ್ಟ್ ಕಂಪೋಸ್ಟು, ಕೃಪಾಮೃತ, ಮತ್ತೆ ಜೀವಾಮೃತ, ಮತ್ತೆ ಇದು ಗೊಬ್ಬರ, ದೇಸಿ ಗೊಬ್ಬರನ ಹಾಕ್ಬಿಡ್ತೀವಿ.
ಗೋಕೃಪ. ಹಾಂ ಸರ್.
ವರ್ಷಿಗೆ ಒಂದ್ 2 ಟ್ರಿಪ್ ನಾವು ಕುರಿ ಗೊಬ್ಬರ ತೊಗೊಂಡ್ರೆ ಮುಗಿದೋಯ್ತು. ಉಳಿದಿದಂತೂ ನಮ್ಮ ಹತ್ರನೇ ಇರ್ತದೆ.
ಹ್ಞೂ ಸರ್.
ಆಕಳಿದೆ, 2 ಎತ್ತುಗಳಿವೆ. ಈಗ ಬೇಸಿಗೆದಲ್ಲಿ ಒಂದು ಕೆಲಸ ಇದು ಆಗ್ತಿಲ್ಲ ಅಂತೇಳಿ ತೆಗೆದಿದ್ದೀವಿ. ಮತ್ತೀಗ ಜೂನ್ ಬಂತಂದ್ರೆ ಮತ್ತೆ 2 ಎತ್ತುಗಳು ತರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಅದ್ರಲ್ಲಿಂದನೇ ಕೆಲಸ ಸಾಗ್ತಾ ಇದೆ ನಮ್ದು.
Okay sir. ತುಂಬಾ ಹಾಂ ಸರ್.
ಈಗ ಸದ್ಯ ಇದು 1400 ಇವೆ ಗಿಡಗಳು. ಮುಂದೆ ಇನ್ನೊಂದ್ ಸ್ವಲ್ಪ ದೊಡ್ಡದಾದ್ಮೇಲೆ ಒಂದು ಇದಕ್ಕೆ ಒಂದು ಕ್ಯಾನ್ ಬರ್ಬೇಕಂಬ ಒಂದು ಇದೆ ಅದ ನನಗೆ. 1400 ಕ್ಯಾನ್ ಅಂತಂದ್ರೆ 500 ರೂಪಾಯಿಗೆ ಒಂದು ಕ್ಯಾನ್ ಹೋದ್ರು ಕೂಡ ನಮಗೆ ಸುಮಾರು 6ರಿಂದ 7 ಲಕ್ಷ ರೂಪಾಯಿ ಇನ್ಕಮ್ ಆಗುತ್ತೆ.
ಹ್ಮ್. Okay sir.
ಅಷ್ಟು ನಾನು ತಿಳ್ಕೊಂಡಿಲ್ಲ, ಅದ್ರ ಅರ್ಧ ಹಿಡಿದ್ರು ಕೂಡ 3-3.5 ಲಕ್ಷ ಬರುತ್ತೆ ವರ್ಷಿಗೆ 2 ಸರಿ.
ಆರಾಮಾಗಿ. ಹಾಂ.
7 ಲಕ್ಷ ಬಂದ್ರೆ ಏನ್ ಹೋಗುತ್ತೆ ಗಂಟೆ?
ಹ್ಮ್ ಹ್ಮ್ ಹ್ಮ್.
2 ಸರಿ ಕೂಡಿ ಒಂದ್ 2 ಲಕ್ಷ ಖರ್ಚಾಗ್ಲಿ, 5 ಲಕ್ಷ ಉಳಿದ್ರೆ 2 ಎಕರೆದಲ್ಲಿ 5 ಲಕ್ಷ ತೆಗೆದು ಸುಮಾರಲ್ಲ. ಇದು ನೋಡಿ ಪಕ್ಕದಲ್ಲಿರೋದು 18 ಚೀಲ ಬೆಳೆದಿದೆ ತೊಗರಿ, 18 ಚೀಲ.
18 ಚೀಲ ಏನ್ ಮಾಡ್ತೀರಿ? ರೇಟ್ ಇತ್ತು ಉಳ್ಕೊಂಡದ.
ಇನ್ನು ರೇಟ್ ಇತ್ತು ಉಳ್ಕೊಂಡ್ರೆ 5-6 ಹೋಗಿತ್ತು ಅಂದ್ರೆ ಏನ್ ಮಾಡ್ತೀರಿ?
ಹ್ಮ್.
ಅದಕ್ಕೆ ಹೊಡೆದಿದ್ದು ಎಣ್ಣೆ ಇಲ್ಲ, ಎಷ್ಟು ಹೊಡಿಬೇಕು ನಿಮಗಂತೂ ಗೊತ್ತೇ ಅದೇ.
ಹೌದು ಸರ್.
ಬಟ್ ನಾನು ಹೇಳೋದೇನು, ಆರ್ಗ್ಯಾನಿಕ್ ಆಗಿ ಇದು ಮಾಡಿ ಕೆಲಸನ. ಯಾಕಂದ್ರೆ ಮಣ್ಣು ಉಳಿದ್ರೆ ನಾವು,
ಕರೆಕ್ಟ್ ಸರ್.
ಇಲ್ಲಾಂದ್ರೆ ಏನೂ ಇಲ್ಲ. ಮಣ್ಣು ವಿಷಯ ಆಯ್ತಂದ್ರೆ ಆ ವಿಷಯದಲ್ಲೇ ನಾವೇ ಬೆರ್ತು ಹೋಗ್ಬೇಕಷ್ಟೆ. ನಾನು ಹೇಳ್ದಲ್ಲ ನಿಮ್ಗೆ, ಹಿಂದ್ಗಡೆ ಒಂದಿಷ್ಟು ಜಾಗ ಬಿಟ್ಟಿದ್ದೀನಿ ಅಂತ ಹೇಳಿದ್ದೆ.
ಹಾಂ ಸರ್. ಹಾಂ ರೀ.
ಆ ಜಾಗದಲ್ಲಿ ಮಾವಿನ ಗಿಡ ಹಾಕಿದ್ದೀನಿ, ಜೊತೆಗೆ ನುಗ್ಗೆ ಗಿಡ ಇದೆ.
ಹಾಂ ಹಾಂ. ಮಾವಿನ ಗಿಡ ಏನಂತರ ಸರ್?
ಇದು ಮಾವಿನ ಗಿಡ ಹೇಗಂತಂದ್ರೆ ಇದು 12 15 ಹಾಕಿದ್ದೀನಿ ಸರ್ ನಾನು ಗಿಡದಿಂದ ಗಿಡಕ್ಕೆ.
ಗಿಡದಿಂದ ಗಿಡಕ್ಕೆ. ಹಾಂ ಹಾಂ.
ಅದು ಬರೋವರೆಗೂ ಯಾಕೆ ಖಾಲಿ ಬಿಡ್ಬೇಕಂತ ಹೇಳಿ ನುಗ್ಗೆ ಹಾಕಿದ್ದೀನಿ, ಮಧ್ಯದಲ್ಲಿ ನುಗ್ಗೆ ಹಾಕಿದ್ದೀನಿ.
ಮಧ್ಯದಲ್ಲಿ ನುಗ್ಗೆ ಹಾಕಿರಿ. ಹಾಂ ಹಾಂ.
ಇದು ದೊಡ್ಡದಾಗಷ್ಟಕ್ಕೆ ಇದು ಮುಗಿದು ಹೋಗಿರುತ್ತೆ, ಒಂದ್ 3-4 ವರ್ಷ ಇಟ್ಕೊಂಡು ಅದಾದ್ಮೇಲೆ ಮುಂದೆ ನಾವು ಇದು ಮಾಡ್ಕೊಳ್ಬೋದು ಅಂತೇಳಿ ಮಾಡಿದ್ದೀನಿ.
ಹಾಂ ಸರ್. ಮಾವು ಕಂಟಿನ್ಯೂ ಆದ. ಯಾವ ವೆರೈಟಿ ಮಾವು ಇದಾವೆ ಸರ್?
ಇದು ಆಪಸದ ಸರ್, ಮಲ್ಲಿಕಾದ, ಮತ್ತೆ ಇನ್ನೊಂದು ವೆರೈಟಿ ಇದೆ, ಅದು ಕೇಸರ್.
ಹಾಂ ಹಾಂ. ಹಾಂ ಸರ್. ಕೇಸರ್.
ಕೇಸರ್ ಎಲ್ಲ ಒಂದಿಷ್ಟಿಷ್ಟು ತಂದಿನಿ. 50 ಒಂದೇ ಇದೆ ಸರ್ ಆಪಸ್, ಉಳಿದಿದ್ದು ಮಲ್ಲಿಕಾ ಇದೆ ಒಂದ್ 10, ಒಂದ್ 10 ಕೇಸರ್ ಇದೆ.
ಹಾಂ ಸರ್. ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ ಹಾಂ.
ಜೊತೆಗೆ ಈ ನಿಂಬೆಕಾಯಿ ಹಾಕಿದ್ದೀನಿ ಸರ್.
ಹಾಂ ರೀ.
ಇಲ್ಲಿ ಬನ್ನಿ. ಇನ್ನು ನಿಂಬಿನ ಒಂದು 30 ಗಿಡ ಇದೆ ಸರ್.
ನಿಂಬೆನೂ ಹಾಕಿರಿ? ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಈ ಕಡೆ ಬಾರ್ಡ್ರಕ್ಕೆ ಇರ್ಲಿ, ಒಂದಿಷ್ಟು ಕಂಟಿ ಇರ್ತದೆ, ಒಂದಿಷ್ಟು ಮುಳ್ಳು ಇರ್ತದೆ, ಉಪಯೋಗ ಆಗುತ್ತೆ, ಯಾವುದು ಒಳಗಡೆ ಬರ್ಲಾರ್ದಂಗೆ ಅಂತೇಳಿ ನಿಂಬೆಕಾಯಿ ಗಿಡವನ್ನು ಹಾಕೊಂಡಿದ್ದೀನಿ.
ಹಾಂ ರೀ. ಹೌದು ಹೌದು ಸರ್. ಪ್ರಾಣಿಗಳು ಯಾವ ಬರೋದಿಲ್ಲ. ಹ್ಞೂ ಹ್ಞೂ.
ಬಟ್ ಅವೆಲ್ಲ ಮನೆ ಮನೆ ಒಂದು 7-8 ತಿಂಗಳಾಯ್ತು ಹಾಕಿ.
ಹಾಂ ಸರ್.
ಈಗ ನೆಕ್ಸ್ಟ್ ಬರ್ಬೇಕಾದ್ರೆ ಅದೊಂದು 2 ವರ್ಷ 3 ವರ್ಷ ಕಂಪಲ್ಸರಿ.
ಈ ಬ್ಯಾಸಿಗೆ ಮುಗಿತಾನ ಏನು ಕಾಣಲ್ರಿ.
ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ ರೀ.
ಹಾಂ. ಬ್ಯಾಸಿಗೆ ಆದ್ಮೇಲೆ ಚಲೋ ಬರ್ತಾವ್ರಿ.
ಆದ್ಮೇಲೆ ಶುರು ಆಗುತ್ತೆ.
ಹಾಂ.
ಜರ ಮೇಂಟೈನ್ ಮಾಡ್ತಾ ಇರ್ಬೇಕು, ಮತ್ತೇನಿಲ್ಲ. ಇದಕ್ಕೆ ಹುಲ್ಲು ಒಂದೇ ನಮ್ಗೆ ಅದ್ರ ಸುತ್ತ ತೆಕ್ಕೊಂಡ್ರೆ ಸಾಕು, ಉಳಿದಿದ್ದು ಏನು ತೊಂದರೆ ಮಾಡಲ್ಲ.
ಹೌದು. ಸಾಕು. ಹಾಂ. ಹಾಂ.
ಒಂದು ಮೊಳಕಾಲ್ದಷ್ಟು ಜಾಸ್ತಿ ಆಯ್ತಂದ್ರೆ ಬ್ರಷ್ ಕಟ್ರಲ್ಲಿಂದ ಸಾಫ್ ಮಾಡಿದ್ರೆ ಸಾಕು.
Okay sir.
ಎಷ್ಟು ಮೇಂಟೆನೆನ್ಸ್ ಇದೆ ಅದು.
ಓಕೆ ಸರ್. ತುಂಬ ತುಂಬ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ರಂಗಭೂಮಿಯಿಂದ ಕೃಷಿ ಭೂಮಿಗೆ ಬಂದು ಇಲ್ಲಿ ಕೂಡ ಸಕ್ಸಸ್ ಅನ್ನ ಸಾಧಿಸ್ತಾ ಇದ್ದಾರೆ. ನಮ್ಮ ಭಾಗದ ರೈತರಂತ ಹೇಳೋಕೆ ನಮಗೂ ತುಂಬಾ ಹೆಮ್ಮೆ ಆಗ್ತದೆ. 2 ಎಕರೆಯಲ್ಲಿ ಸುಮಾರು 1400 ಪೇರ್ಲೆ ಗಿಡಗಳನ್ನ ಹೈ ಡೆನ್ಸಿಟಿ ಪದ್ಧತಿಯಲ್ಲಿ ನಾಟಿ ಮಾಡಿಕೊಂಡು, ನಾಟಿ ಮಾಡಿದ ಮೊದಲನೇ ವರ್ಷಕ್ಕೆ ಅದರದ ಈಲ್ಡನ್ನ ಪಡೆದಿದ್ದಾರೆ. ಮತ್ತು ಉತ್ತಮ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿಕೊಂಡು ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ಪೇರು ಎಲ್ಲರೂ ಬೆಳಿತಾರೆ, ಪೇರು ಬೆಳೆಯೋದೇನು ದೊಡ್ಡ ಮಾತಲ್ಲ. ಆದ್ರೆ ಈ ಒಂಥರ ಬರಗಾಲದ ಪ್ರದೇಶ ಅಂತಾನೆ ಹೇಳ್ಬೋದು ನಮ್ಮ ಏರಿಯಾ. ಇಂಥ ಭೂಮಿಯಲ್ಲಿ ಈ ರೀತಿ ಸಾಧನೆ ಅಂತಾನೆ ಹೇಳ್ಬೋದು. ಇವ್ರದ್ದು ಉತ್ತಮವಾಗಿ ಬೆಳೆದಿದ್ದಾರೆ. ಜೊತೆಗೆ ಬಾರ್ಡ್ರಲ್ಲಿ ಮಾಗನಿ ಮತ್ತು ತೆಂಗನ್ನ ಬೆಳ್ಕೊಂಡಿದ್ದಾರೆ. ಮುಂದೆ ಅವುಗಳಿಂದ ಕೂಡ ಅನುಕೂಲ ಆಗಲಿದೆ. ಈ ರೀತಿ ಬರೀ ಸಾಂಪ್ರದಾಯಿಕ ಪದ್ಧತಿ ಒಂದನ್ನೇ ಅಳವಡಿಸ್ಕೊಳ್ಳದೆ ಅದರಲ್ಲೇ ಸ್ವಲ್ಪ ಸ್ವಲ್ಪ ಬದಲಾವಣೆಗಳನ್ನು ಮಾಡ್ಕೊಂಡು ಆದಾಯ ಪಡ್ಕೋಬೇಕು ಅನ್ನೋದಕ್ಕೆ ಸಾರ್ ಅವರೇ ನಿದರ್ಶನ. ಇಂಥ ವಿಶೇಷ ವ್ಯಕ್ತಿನ ಭೇಟಿಯಾಗಿದ್ದು ತುಂಬಾ ಸಂತೋಷ ಅಂತಾನೆ ಹೇಳ್ಬೋದು. ಸರ್ ಅವ್ರಿಗೆ ಮತ್ತೊಮ್ಮೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಎಲ್ರಿಗೂ ಇವರು ಮಾಡುತ್ತಿರುವ ಪದ್ಧತಿ ಪರಿಚಯ ಆಗಲಿ ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.